ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ ನೋಡ್ರಿ ಫ್ರೆಂಡ್ಸ್. ನೀವು ನೋಡಾತೀರಿ Sanvi fashion tech. ನೋಡ್ರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಾನು ನಿಮ್ಗೆ ಒಂದು ಭಾಳ ಪ್ರಾಬ್ಲಮ್ ಆಗಿಬಿಡ್ತೈತ್ರಿ. ನಮ್ದು ಮಷಿನ್ ಒಳಗೆ ಹೊಲಿಯೋ ಮುಂದೆ ಅಥವಾ ಸ್ಟಿಚ್ ಮಾಡ್ತಿರ್ತೇವಲ್ರಿ, ಬಿಗಿನರ್ಸಿಗೆ ಹತ್ರ ಭಾಳ ತಲೆ ಬ್ಯಾನ್ ಆಗ್ತೈತಿ. ಯಾಕಂದ್ರೆ ಹೊಲಿತಿರ್ತೇವೆ ನಾವು, ಇವಾಗ ಇವಾಗ ಕಲ್ತೇವಿ, ಇದೇನು ಪ್ರಾಬ್ಲಮ್ ಇದು ಗೊತ್ತಾಗೋದಿಲ್ಲ. ಯಾಕಂದ್ರೆ ಅವರಿಗೆ ಮಷಿನ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಗೊತ್ತಿರಂಗಿಲ್ಲ ಅಲ್ರಿ, ಬಿಗಿನರ್ಸ್ ಆಯ್ತು. ಆಮೇಲೆ ಇನ್ನೊಬ್ರು ಕೆಲವೊಂದು ಎಷ್ಟೋ ನಾವು ಹೊಲಿತೀವಿ ಅಂದರೂ ಕೆಲವೊಬ್ರಿಗೆ ಇದ್ರ ಬಗ್ಗೆ ಮಷಿನ್ ಬಗ್ಗೆ ಗೊತ್ತಿರಲ್ಲ. ನಾನು ನಿಮ್ಗೆ ಏನು ಹೇಳ್ತೇನೆ ಅಂದ್ರೆ, ಮಷಿನ್ ಒಳಗೆ ನಾವು ಹೊಲಿಯೋದು ಕಲಿಯೋದ್ರ ಜೊತೆನ ನಾವು ಮಷಿನ್ನ ಸಣ್ಣ ಪುಟ್ಟ ಸಣ್ಣ ಮಿಸ್ಟೇಕ್ ಆದ್ರೆ ಮಷಿನ್ಗೆ ಅಥವಾ ಮಷಿನ್ ಸರ್ವಿಸ್ ಹೆಂಗೆ ಮಾಡ್ಕೊಳ್ಳೋದು, ಮಷಿನ್ ಹೆಂಗೆ ಕ್ಲೀನ್ ಮಾಡ್ಕೊಳ್ಳೋದು, ಯಾವ ಪಾರ್ಟ್ ಪ್ರಾಬ್ಲಮ್ ಆಗಿದ್ರಿಂದ ಮಷಿನ್ ಪ್ರಾಬ್ಲಮ್ ಆಗ್ತೈತಿ. ಈಗ ನೋಡಿ, ಈಗ ಒಂದು ಪಾರ್ಟ್ ಪ್ರಾಬ್ಲಮ್ ಆಗಿರ್ತೈತಿ, ಅದಕ್ಕೆ ಏನಾಗ್ತೈತಿ ರೀ, ಮಷಿನ್ ಒಳಗೆ ದಾರ ಹಗಲೆಲ್ಲ ಕಟ್ ಆಗ್ತೈತಿ. ದಾರ ಯಾಕೆ ಹಗಲೆಲ್ಲ ಕಟ್ ಆಗ್ತೈತಿ, ಎಲ್ಲ ಇನ್ಫಾರ್ಮೇಷನ್ನು ನಾನು ನಿಮ್ಗೆ ಈ ಒಂದು ವಿಡಿಯೋದಾಗ ಹೇಳ್ತೀನಿ. ಯಾಕೆ ದಾರ ಕಟ್ ಆಗ್ತೈತಿ, ಯಾವ ಪಾರ್ಟ್ ಪ್ರಾಬ್ಲಮ್ ಆಗಿರೋದ್ರಿಂದ ದಾರ ಕಟ್ ಆಗ್ತೈತಿ. ಈ ಥರ ದಾರ ಕಟ್ ಹಾಕುಂದ್ರೆ ನಾವು ಮೇಸ್ತ್ರಿ ಕಡೆ ಒಯ್ದು ಕೊಟ್ರೆ ಅವರು 500 ಪ್ಲಸ್ ನಮ್ಗೆ ಆ ಪಾರ್ಟ್ ಚೇಂಜ್ ಮಾಡಿದ್ಕಂತ ಒಂದು 200, ಒಂದು 700 ರೂಪಾಯಿ ಇಲ್ದ ನಮ್ಗೆ ಮಷಿನ್ ವಾಪಸ್ ಕೊಟ್ಟು ಕಳ್ಸೋದಿಲ್ಲ. ಆ ಒಂದು ದುಡ್ಡು ನೀವು ವೇಸ್ಟ್ ಮಾಡೋ ಬದಲಿ ಮನೆ ಒಳಗನ ನೀವು ಹೆಂಗೆ ನೀವು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕಂತನೇ ಈ ಒಂದು ವಿಡಿಯೋ ತಂದೇನು ನೋಡ್ರಿ. ನಾನಿಲ್ಲಿ ನಾರ್ಮಲ್ ಆಗಿ ಮಷೀನು ಎದಕ್ಕೆ ಕಟ್ ಆಗ್ತೈತೆ ಅಂದ್ರೆ ಈ ಒಂದು ಟೆನ್ಷನ್ ಐತಲ್ರಿ, ಟೆನ್ಷನ್ ರೂಲು ನಮ್ಗೆ ಟೈಟು ಲೂಸು ಇತ್ತಂದ್ರೆ, ಟೈಟ್ ಇದ್ರೆ ದಾರ ಭಾಳ ಕಟ್ ಆಗ್ತೈತ್ರಿ. ಅದಕ್ಕೊಂಚೂರು ಲೂಸ್ ಮಾಡ್ಕೋಬೇಕ್ರಿ. ಅದಾದಮೇಲೆ ನಮ್ಗೆ ದಾರ ಅನ್ನೋದು ಒಂದು ಸ್ವಲ್ಪ ಹಲ್ಕ ಇರ್ತೈತಿ, ಅಂದ್ರೆ ಒಂದು ಸ್ವಲ್ಪ ಡ್ಯಾಮೇಜ್ ಆಗೋ ಹಂಗೆ ಇರ್ತೈತ್ರಿ, ಟೈಟ್ ಇರೋದಿಲ್ಲ. ದಾರಾನು ಭಾಳ ಒಂದು ಸ್ವಲ್ಪ ಚಲೋ ಇರಲಿಲ್ಲ ಅಂದ್ರೂ ದಾರ ಕಟ್ ಆಗ್ತೈತ್ರಿ. ಇನ್ನೊಂದು ಏನಂದ್ರೆ ಈ ಒಂದು ಪ್ಲೇಟ್ ನೋಡ್ರಿ, ಈಗ ನೋಡ್ರಿ ಎಲ್ಲ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮಷೀನದ್ದು ಪ್ಲೇಟ್ ಏನು ಇರ್ತೈತಲ್ರಿ, ಈ ಪ್ಲೇಟ್ ಇಂತ್ರನು ನಮಗೆ ದಾರ ಅನ್ನೋದು ಕಟ್ ಆಗ್ತೈತಿ. ಅಯ್ಯೋ ಇದೇನಿದು, ಈ ಪ್ಲೇಟಿಂತ್ರ ಅದು ಹೆಂಗೆ ದಾರ ಕಟ್ ಆಗ್ತೈತಿ ಅಂತ ನಿಮ್ಗೆ ಯೋಚನೆ ಆಗತೈತೇನ್ರಿ? ನಾನು ನಿಮ್ಗೆ ಹೇಳ್ತೇನೆ ನೋಡ್ರಿ, ಈ ಪ್ಲೇಟ್ ಏನು ಪ್ರಾಬ್ಲಮ್ ಆಗತೈತಿ ದಾರ ಕಟ್ಟಾಗಕ್ಕೆ? ದಾರ ನೋಡಿದ್ರೆ ಮ್ಯಾಗೈತಿ, ಪ್ಲೇಟ್ ನೋಡಿದ್ರೆ ತಳಗೈತಿ, ದಾರ ಅದು ಹೆಂಗೆ ಕಟ್ ಆಗ್ತೈತಿ ಅಂತ ನೀವು ಅನ್ಕೊಳತ್ತೀರೇನ್ರಿ? ಅದಕ್ಕಂತ ನಾ ಒಂದು ಈ ವಿಡಿಯೋ ತಂದೇನಲ್ರಿ, ನಿಮ್ಗೆ ಯಾರಿಗೆ ಗೊತ್ತಾಗೋದಿಲ್ರಿ. ಅದನ್ನು ಮೇಸ್ತ್ರಿ ಕಡೆ ಒಯ್ದು ಕೊಟ್ರೆ ಅವ್ರ ಮೇಸ್ತ್ರಿ ಏನು ಮಾಡ್ತಾರ, ಒಂದು ಪಾರ್ಟ್ ಇದು ಪ್ರಾಬ್ಲಮ್ ಆಗಿತ್ತಂತ ಚೇಂಜ್ ಮಾಡಿ ಆಮೇಲೆ ಚಂದಗೆ ಆಯಿಲಿಂಗ್ ಮಾಡಿ ಅವರು ಕೊಟ್ಟು ಕಳಿಸ್ಬಿಡ್ತಾರ ದುಡ್ಡು ಇಸ್ಕೊಂಡು. ಹಾಂ, ಇನ್ನೊಂದು ನಿಮ್ಗೆ ಏನು ಹೇಳ್ಬೇಕಂದ್ರೆ, ನಾನು ಈ ಮಷಿನ್ಗಳನ್ನ ಆಯಿಲಿಂಗ್ ಹೆಂಗೆ ಮಾಡ್ಕೊಳ್ಳೋದು ಅಂದ್ರೆ ಸರ್ವಿಸ್ ಹೆಂಗೆ ಮಾಡ್ಕೊಳ್ಳೋದು 2-3 ತಿಂಗಳಿಗೊಮ್ಮೆ ಅಂತ ನಾನೊಂದು ವಿಡಿಯೋ ಹಾಕೀನಿ. ಅದು ನನ್ನ ಚಾನಲ್ದಾಗ ಐತಿ, ಯಾರ್ಯಾರೆಲ್ಲ ನೋಡಿಲ್ಲ ಹೋಗಿ ವಿಸಿಟ್ ಮಾಡಿಬಿಟ್ಟು ನೋಡಿರಿ. ಇನ್ನೊಂದು ನಾನು ಎಂಡ್ ಸ್ಕ್ರೀನ್ದಾಗ ಅದನ್ನು ಹಾಕಿರ್ತೇನೆ. ನೀವು ಈ ಒಂದು ವಿಡಿಯೋ ನೋಡಿದ್ಮ್ಯಾಗ ಆ ಒಂದು ವಿಡಿಯೋ ನೋಡಿದ್ರೆ ಅಂದ್ರೆ ನಿಮ್ಗೆ ಭಾಳ ಯೂಸ್ಫುಲ್ ಆಗ್ತೈತ್ರಿ. ಬರೀ ನಾವು ಹೊಲಿಯೋದು ಅಷ್ಟೇ ಅಲ್ದನ ಈ ಥರ ಸರ್ವಿಸ್ ಮಾಡ್ಕೊಳ್ಳೋದು, ಮಷಿನ್ ಒಳಗೆ ಏನೇನು ಪ್ರಾಬ್ಲಮ್ ಆಗೈತಿ, ಯಾವ ಪಾರ್ಟ್ ಚೇಂಜ್ ಮಾಡಬೇಕು, ಎಷ್ಟೆಷ್ಟು ತಿಂಗಳಿಗೆ ಚೇಂಜ್ ಮಾಡ್ಕೊತಿದ್ರೆ ಮಷಿನ್ ಬರೋಬ್ಬರಿ ಇರ್ತೈತಿ ಅನ್ನೋದನ್ನು ನಾ ಈ ಒಂದು Sanvi fashion tech ಒಳಗೆ ಹೇಳ್ಕೊಡ್ಕೊತ ಇರ್ತೇನೆ ರೀ. ಅದಕ್ಕೆ ನೀವೇನು ಮಾಡ್ಬೇಕು ರೀ, ನಮ್ಮ Sanvi fashion ಟೆಕ್ನ ಸಬ್ಸ್ಕ್ರೈಬ್ ಮಾಡಿರಿ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪುಟ್ಟದೊಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ಈ ಪ್ಲೇಟ್ ತೆಗಿಯಾತೇನೆ ರೀ. ಯಾಕೆ ತೆಗಿಯಾತೇನಂದ್ರೆ ನಿಮಗೆ ತೋರ್ಸ್ಲಿಕ್ಕಂತನ ತೆಗಿಯಾಕುಂತೇನೆ ನೋಡ್ರಿ. ಯಾಕಂದ್ರೆ ಈ ಪ್ಲೇಟ್ದಾಗ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟೈತೆ ನೋಡ್ರಿ ಈ ಮಷಿನ್ ಒಳಗೆ. ಅದಕ್ಕೆ ದಾರ ಹಗಲೆಲ್ಲ ಕಟ್ ಆಗತ್ತಿತ್ತು ರೀ. ಈ ಪ್ಲೇಟ್ ನೋಡ್ರಿ, ಇವಾಗ ಓಪನ್ ಮಾಡಿ ನಿಮ್ಗೆ ತೋರಿಸ್ತೇನೆ ನೋಡ್ರಿ ಇಲ್ಲಿ ಎಲ್ಲಿ ದಾರ ಹಗಲೆಲ್ಲ ಕಟ್ಟಾಗತ್ತೈತೆ ಅಂಥೇಳಿ. ಅದಕ್ಕಿಂತ ಮುಂಚೆ ಈ ಪ್ಲೇಟ್ನ ಓಪನ್ ಮಾಡಿದ್ಮ್ಯಾಗ ಒಳಗಡೆನೂ ನಮ್ಗೆ ಎಲ್ಲ ಒಂಚೂರು ಧೂಳು ಧೂಳು ಇರ್ತೈತಿ, ಆಮೇಲೆ ಆಯಿಲ್ ಇರೋದಿಲ್ಲ. ಈ ಥರ ಇನ್ನೊಂದು ಮಷೀನು ನಮ್ಗೆ ದಾರ ಕಟ್ಟಾಗೋದು ಏನಂದ್ರೆ ಆಯಿಲಿಂಗ್ ಕರೆಕ್ಟ್ ಮಾಡಲಿಲ್ಲ ಅಂದ್ರೂ ದಾರ ಕಟ್ಟಾಗ್ತೈತಿ. ಅದಕ್ಕೆ ಅವಾಗ ಅವಾಗ ನಾವು ಆಯಿಲಿಂಗ್ ಎರಡೆರಡು ದಿನಕ್ಕೊಮ್ಮೆ ಮಾಡ್ಕೊತಾ ಇರಬೇಕು. ಇವಾಗ ಬೇಸಿಗೆಗಾಲ ಚಳಿಗಾಲ ಹೋತ್ರಿ, ಅವಾಗೆಲ್ಲ ನಾವು ಆಯಿಲಿಂಗ್ ಜಾಸ್ತಿ ಮಾಡ್ಬೇಕು. ಯಾಕಂದ್ರೆ ಒಣ ಒಣ ಆಗ್ತಿರ್ತೈತಿ ಮಷೀನು. ಈ ಥರ ಆಯಿಲಿಂಗ್ ನಾವು ಮಾಡ್ಕೊತಿರ್ಬೇಕು ಕರೆಕ್ಟಾಗಿ. ಪೂರ್ತಿ ಮಷೀನ ಹೆಂಗೆ ಆಯಿಲಿಂಗ್ ಮಾಡ್ಬೇಕಂತ ನಾವೊಂದು ವಿಡಿಯೋದಾಗ ಹಾಕೇನ್ರಿ, ಅದಕ್ಕೆ ಹೇಳಿದ್ದು ನಿಮ್ಗೆ ಆ ಒಂದು ವಿಡಿಯೋನ ನೀವು ತಪ್ಪದ ನೋಡ್ರಿ ಅಂತ ಎಂಡ್ ಸ್ಕ್ರೀನ್ದಾಗೂ ಹಾಕಿರ್ತೀನಿ. ಪೂರ್ತಿ ಎಲ್ಲ ಈ ಥರ ತೆಗೆದ್ಮ್ಯಾಗ ಒಳಗೆ ಏನಾರ ಧೂಳಿದ್ರೆ ತೆಗೆದು ನಾವು ಚಂದಾಗ ಆಯಿಲಿಂಗ್ ಮಾಡ್ಬೇಕ್ರಿ. ನಾ ಯಾವಾಗಲೂ ಈ ಥರ ಪ್ಲೇಟ್ಸ್ ತೆಗ್ದಾಗ ಅದು ಆ ಥರ ಮಾಡೇ ಮಾಡ್ತೀನಿ ರೀ. ಆಮೇಲೆ ಈ ಒಂದು ಪ್ಲೇಟ್ ಯಾಕೆ ಪ್ರಾಬ್ಲಮ್ ಆಗ್ತೈತಿ, ಯಾಕೆ ಅದು ಡ್ಯಾಮೇಜ್ ಆಗ್ತೈತಿ ಅಂದ್ರೆ, ನಾವು ಆರಿ ವರ್ಕಿನ ಬ್ಲೌಸ್ಗಳು, ಆಮೇಲೆ ಏನಾದರೂ ಮುತ್ತು ಹಚ್ಚಿದ ಬ್ಲೌಸ್ಗಳು ಏನಾದರೂ ಹೊಲ್ದಿರ್ತೇವೆ, ಅವಾಗ ಅದಕ್ಕೆ ಸೂಜಿ ಅಟ್ಟದು ಏನಾಗ್ತೈತಿ ರೀ, ಸೂಜಿ ಮುರಿತೈತಿ. ಸೂಜಿ ಮುರಿದಾಗ ಏನಾಗ್ತೈತಿ, ಈ ಪ್ಲೇಟ್ ಒಳಗೆ ಈ ಒಂದು ಹೋಲ್ ಐತಲ್ರಿ, ಇದ್ರೊಳಗನ ಸೂಜಿ ಹೋಗೋದ್ರಿ. ಸೂಜಿ ಒಳಗನ ದಾರ ಇರ್ತೈತ್ರಿ. ಈ ಒಂದು ಹೋಲ್ ಐತಲ್ರಿ, ಇಲ್ಲಿ ಕಾಣ್ಸಾತೈತಿ ನೋಡ್ರಿ, ಇಲ್ಲಿ ಹೋಲ್ ಒಳಗನ ನಮ್ಗೆ ಸೂಜಿ ಹೋಗ್ತೈತ್ರಿ. ಅದು ಯಾರಿಗೆ ಗೊತ್ತಾಗೋದಿಲ್ರಿ. ನಾ ನಮ್ಮ Sanvi fashion tech ಒಳಗೆ ನಿಮಗೆ ಇವತ್ತು ಹೇಳ್ಕೊಡತ್ತೀನಿ. ಈ ಪ್ಲೇಟ್ ಒಳಗೆ ಸೂಜಿ ಹೋದಾಗ ಏನಾಗ್ತೈತಿ ನೋಡ್ರಿ, ಇಲ್ಲಿ ಸೂಜಿ ಅದು ಮುರಿದಾಗ ಕಚ್ ಅಂತ ಕುಂತ್ ಬಿಡ್ತೈತ್ರಿ. ಕಚ್ ಕಚ್ಚಾಗಿ ಎಷ್ಟು ಸೂಜಿ ಮುರ್ತೈತಿ ಅಷ್ಟು ನಮ್ಗೆ ಇದು ಡ್ಯಾಮೇಜ್ ಆಗ್ತೈತಿ. ಈ ಪ್ಲೇಟದ ಹೋಲ್ ಎಷ್ಟು ಕಚ್ ಕಚ್ ಅದು ಕುಂದಿರ್ತೈತಲ್ಲ, ಆಮೇಲೆ ನಾವು ಮತ್ತೆ ಬ್ಲೌಸ್ ಹೊಲ್ಯಾಕೆ ಹೋದಾಗ ಸೂಜಿ ಚೇಂಜ್ ಮಾಡ್ಕೊಂಡು ಬ್ಲೌಸ್ ಹೊಲ್ಯಾಕೆ ಹೋದಾಗ ಏನಾಗ್ತೈತಿ, ಆ ದಾರ ಅನ್ನೋದು ಇದಕ್ಕೆ ಸಿಕ್ಕೊಂಡು ದಾರ ಹಗಲೆಲ್ಲ ಕಟ್ಟಾಗ್ತೈತಿ. ಅದ್ರೊಳಗೂ ದಾರಾನು ಒಂದು ಸ್ವಲ್ಪ ಹಲ್ಕ ಇತ್ತಂದ್ರೆ, ಅಂದ್ರೆ ದಾರಾನು ಭಾಳ ಲೋ ಕ್ವಾಲಿಟಿದಿತ್ತಂದ್ರೆ ಹಗಲೆಲ್ಲ ಕಟ್ಟಾಗ್ತೈತಿ ರೀ, ಡ್ಯಾಮೇಜ್ ಆಗಿಬಿಡ್ತೈತಿ. ಅದಕ್ಕಂತ ನಾವೇನು ಮಾಡ್ಬೇಕ್ರಿ, ಇದೇ ಥರನ ಪ್ಲೇಟು ಇನ್ನೊಂದು ಹೊಸದು ತೊಗೊಂಬರ್ಬೇಕ್ರಿ. ಭಾಳ ರೇಟ್ ಏನಿಲ್ರಿ, ಇದು ಒಂದು 50 ರೂಪಾಯ್ದು ನೋಡ್ರಿ. ಇದು 50 ರೂಪಾಯಿ ಪ್ಲೇಟ್ನ ಚೇಂಜ್ ಮಾಡಿಬಿಟ್ರೆ ಮುಗಿದು ಹೋತ್ರಿ. ನಾವು ಮನೆ ಒಳಗೆ ಚೇಂಜ್ ಮಾಡ್ಕೊಂಡು ಚಲೋ ತಂಗ ಐಲಿಂಗ್ ಮಾಡ್ಕೊಂಡ್ರೆ ಮಷಿನ್ ಅನ್ನೋದು ಮತ್ತೆ ರಿಪೇರಿ ಆಗಿಬಿಡ್ತೈತ್ರಿ, ಕರೆಕ್ಟ್ ಆಗಿಬಿಡ್ತೈತಿ. ಆ ಪ್ಲೇಟ್ ತೆಗೆದು ಹೋಗೋದು, ಇನ್ನೊಂದು ಹೊಸ ಪ್ಲೇಟ್ ಹಾಕೊಂಡ್ಬಿಡ್ಬೇಕ್ರಿ. ಭಾಳ ಟೆನ್ಷನ್ ತೊಗೊಳಕ್ಕೆ ಹೋಗ್ಬಾರ್ದು. ಹಗಲೆಲ್ಲ ದಾರ ಕಟ್ಟಾಗತ್ತೈತಂತ ಹೊಲ್ಯಾಕೆ ಮನ್ಸ ಆಗೋದಿಲ್ಲ ರೀ, ನನಗೂ ಗೊತ್ತೈತಿ. ನಾನು ಇಷ್ಟು ವರ್ಷ ಟೇಲರಿಂಗ್ ಸರ್ವಿಸ್ದಾಗ ನಾ ಒಂದು ಕಡೆ ಒಂದು ಸಲೇನು ಮೇಸ್ತ್ರಿ ಕಡೆ ನಾನು ಮಷಿನ್ ಒಯ್ದಿಲ್ಲ, ಇಷ್ಟೆಲ್ಲ ಮಷಿನ್ ಮೇಂಟೈನ್ ಮಾಡ್ತೀನಿ ನೋಡಿರಿ. ಹೊಸ ಮಷಿನನ್ನ ನಾ ಹೊಸದು ಪ್ಲೇಟ್ನ, ಸಾರಿ ಮಷಿನಲ್ಲ, ಸಾರಿ ಪ್ಲೇಟ್ನ, ಹೊಸ ಪ್ಲೇಟ್ನ ನಾನು ಹಳೆ ಪ್ಲೇಟ್ನ ಚೇಂಜ್ ಮಾಡಿ ಹೊಸ ಪ್ಲೇಟ್ನ ಹಾಕಿ ಅದನ್ನ ಚಂದಾಗೆ ಟೈಟ್ ಮಾಡಿದ್ದೆ. ಇವಾಗ ಅದ ಒಂದು ಪ್ರಾಬ್ಲಮ್ ಆಗಿತ್ತಲ್ರಿ, ಈ ಮಷಿನ್ದಾಗ ಏನು ಪ್ರಾಬ್ಲಮ್ ಇಲ್ಲ, ದಾರಾನು ಕರೆಕ್ಟ್ ಐತಿ, ನಮ್ಮ ಟೆನ್ಷನ್ ರೋಲು ಕರೆಕ್ಟ್ ಐತಿ, ಆಯಿಲಿಂಗು ಕರೆಕ್ಟ್ ಮಾಡೀನಿ. ಮಷಿನ್ ಒಳಗಿನ ಧೂಳು ಎಲ್ಲನೂ ತೆಗೆದು ಆಯಿಲಿಂಗ್ ಅಂತೂ ನಾ ಹಗಲೆಲ್ಲ ಮಾಡ್ತಿರ್ತೀನಿ. ಆಮೇಲೆ ಈ ಥರನೂ ನೀವು ಎಲ್ಲರೂ ನೀವು ಮಷಿನ್ನ ಕರೆಕ್ಟಾಗಿ ಇಟ್ಕೋಬೇಕು. ಆಮೇಲೆ ಈ ಥರ ಪಾರ್ಟ್ ಒಳಗೆ ಪ್ರಾಬ್ಲಮ್ ಆದರೂ ಏನಾಗ್ತೈತಿ, ಮಷಿನ್ ಒಳಗೆ ನಮ್ಮದು ದಾರ ಏನು ಅನ್ನೋದು ಕಟ್ ಆಗ್ತೈತಿ, ಹೊಲೆ ಮುಂದೆ ಅದು ನಮ್ಗೆ ಪ್ರಾಬ್ಲಮ್ ಆಗ್ತೈತಿ. ಅದಕ್ಕಂತ ಈ ಪ್ಲೇಟ್ನ ನಾವು ಹೊಸ ತೊಗೊಂಬಂದು ಹಾಕೋಬೇಕು ನೋಡಿರಿ. ಈಗ ನೋಡಿರಿ, ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡೇನಿ. ಆಮೇಲೆ ನಿಮ್ಗೆ ಒಂದು ಡೌಟ್ ಇರ್ತೈತಿ, ನಿಮ್ಮ ಕಡೆ ಎಷ್ಟು ಮಷಿನ್ಸ್ ಅದಾವು, ನಾರ್ಮಲಾಗಿ ಎಷ್ಟು ಮಷಿನ್ಸ್ ಇಟ್ಕೋಬೇಕು, ಇವಾಗ ಇವಾಗ ಬಿಗಿನರ್ಸ್ ನಾವು ಹೊಲಿಯೋರು ಕಲಿತ್ರೆ ಎಷ್ಟು ಮಷಿನ್ಸ್ ಮಷೀನು ನಾವು ತೊಗೊಂಡು ಹೊಲ್ಯಾಕೆ ಸ್ಟಾರ್ಟ್ ಮಾಡ್ಬೋದು, ಯಾವ ಮಷೀನ್ ಬೆಸ್ಟು, ಎಲ್ಲ ನಿಮ್ಗೆ ಇನ್ಫಾರ್ಮೇಷನ್ ಬೇಕಾದ್ರೆ ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕ್ರಿ, ನಾ ನಿಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಹಂಗೆ ನನ್ನ ಮಷಿನ್ಸು ಯಾವ್ಯಾವ ಅದಾವಂತನೂ ನಿಮ್ಗೆ ಹೇಳ್ತೇನೆ. ನೋಡಿರಿ, ಈ ಥರ ನಾವು ಪ್ಲೇಟ್ ಚೇಂಜ್ ಮಾಡಿಬಿಟ್ರೆ ಮಷಿನ್ ಅನ್ನೋದು ಪರ್ಫೆಕ್ಟ್ ಆಗಿರ್ತೈತೆ ರೀ. ಈ ಮಷಿನ್ಗಳನ್ನ ನಾನು ತೊಗೊಂಡ ಒಂದು 10-12 ವರ್ಷ ಆತ್ರಿ. ನನ್ನ ಮಷಿನ್ಸು ನನಗೆ ಯಾವ್ಯಾವ ಬೇಕಲ್ಲ ಹೊಲ್ಯಾಕ ಎಲ್ಲ ಮಷಿನ್ಸ್ ತೊಗೊಂಡೆ ನಾನು. ಆ ಮಷಿನ್ದು ರೇಟು, ಮಷೀನು ಯಾವ್ಯಾವ ಕಂಪ್ನಿವು ಎಲ್ಲ ಹೇಳ್ತೀನಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ. ಅದಾದಮೇಲೆ ಇನ್ನೊಂದು ಮಷೀನ್ ಐತಿ, ಅದು ಭಾಳ ಸರ್ಪ್ರೈಸ್ ಮಷೀನ, ಅದನ್ನು ನಿಮ್ಗೆ ಆ ವಿಡಿಯೋದಾಗ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ನಿಮ್ಗೆ ಆ ಮಷೀನ್ ಬಗ್ಗೆ ಗೊತ್ತಾಗಬೇಕಂದ್ರೆ ನೆಕ್ಸ್ಟ್ ವಿಡಿಯೋ ನೀವು ತಪ್ಪದ ನೋಡ್ಬೇಕು. ನೋಡ್ಬೇಕಂದ್ರೆ ನೀವೇನು ಮಾಡ್ಬೇಕ್ರಿ, ಕಂಟಿನ್ಯೂ ಆಗಿ ನನ್ನ ವಿಡಿಯೋಸ್ಗಳನ್ನ ನೋಡ್ಕೊತ ಹೋಗ್ರಿ. ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿರಿ. ಈಗ ನೋಡಿರಿ, ನಾನು ಹೊಸದೊಂದು ಪ್ಲೇಟ್ ಇಟ್ಬಿಟ್ಟು ಚಂದಾಗಿ ಸ್ಕ್ರೂ ಡ್ರೈವಲ್ಲೇ ಟೈಟ್ ಮಾಡತ್ತೀನಿ ರೀ. ಈ ಒಂದು ಪ್ಲೇಟ್ ಅದಕ್ಕೆ ಪರ್ಫೆಕ್ಟ್ ಆಗೈತೆ ರೀ ಮಷಿನ್ಗೆ. ನಾನು ಹೋಗೋ ಮಾರ್ಕೆಟಿಗೆ ಹೋದಾಗನ ಏನು ಮಾಡಿದೆ, ಅದು ಒಂದು ಪ್ಲೇಟ್ ಹಾಳಾಗಿತ್ತಲ್ರಿ, ಅದು ಪ್ಲೇಟ್ ಅದನ್ನ ತೊಗೊಂಡು ಹೋಗಿ ಇದು ಸ್ಪೀಡ್ ಮಷಿನ್ದು ಪ್ಲೇಟ್, ಇದೇ ಥರ ಪ್ಲೇಟ್ ಕೊಡ್ರಿ ಅಂತ. ಇದು ಏನಾಗ್ತೈತಂದ್ರೆ ಲೈನಿಂಗ್ ಅಂಗಡಿ ಒಳಗೆ ಸಿಗೋದಿಲ್ರಿ ಇದು. ಮಷಿನ್ ರಿಪೇರಿ ಮಾಡ್ತಾರಲ್ರಿ ಮೇಸ್ತ್ರಿ ಅವ್ರ ಅಂಗಡಿ, ಆ ಮೇಸ್ತ್ರಿ ಇರ್ತಾರಲ್ರಿ ಮಷಿನ್ ರಿಪೇರಿ ಮಾಡೋರು, ಅವ್ರ ಅಂಗಡಿ ಒಳಗನ ಈ ಒಂದು ಪಾರ್ಟ್ಸ್ಗಳು ಸಿಗ್ತಾವ. ನಾವು ಹೋಗಿ ಏನು ಮಾಡ್ಬೇಕ್ರಿ, ಈ ಒಂದು ಪಾರ್ಟ್ ಅವ್ರ ಕಡೆನ ತೊಗೊಂಬರ್ಬೇಕ್ರಿ. ಭಾಳ ರೇಟ್ ಇರೋದಿಲ್ರಿ, ಒಂದು 50 ರೂಪಾಯಿ ಇರ್ತೈತ್ರಿ. ತೊಗೊಂಬಂದ್ಬಿಟ್ಟು ನಾವೇ ಚೇಂಜ್ ಮಾಡ್ಕೊಳ್ಳೋದ್ರಿ. ಈ ಥರ ಮಷಿನ್ ಪಾರ್ಟ್ಗಳನ್ನ ಚೇಂಜ್ ಮಾಡೋದು ಅದೆಲ್ಲ ನಾವು ಕಲ್ಕೊಂಡಿರ್ಬೇಕು. ಆಮೇಲೆ ಈ ಮೇಲಿಂದು ಪಾರ್ಟು ಅಂದ್ರೆ ಪ್ಲೇಟಿಂದು ಅಷ್ಟು ಚೇಂಜ್ ಮಾಡೋದು ಅಷ್ಟೇ ಅಲ್ದ ನಾವು ನೋಡಿರಿ ಈ ಥರ ನಾವು ಮೇಲಿನ ಪಾರ್ಟ್ ಈಗ ನೋಡಿರಿ ಅಲ್ಲಿ ನಾನು ಹೊಲಿಗೆ ಹಾಕಿದ್ನಲ್ಲ, ಅಲ್ಲಿ ದಾರ ಹೋದಾಗ ನಮಗೇನು ಪ್ರಾಬ್ಲಮ್ ಆಗಲಿಲ್ಲ, ಕಟ್ ಆಗಲಿಲ್ಲ. ಈಗ ಮೇಲ್ಗಡೆ ಪ್ಲೇಟ್ ಚೇಂಜ್ ಮಾಡೋದು ಅಷ್ಟೇ ಅಲ್ದ ನಾವು ಬಾಬಿನ್ ಕೇಸ್ ಅನ್ನೋದನ್ನು ಹಗಲೆಲ್ಲ 2-2 3-3 ತಿಂಗಳು ಚೇಂಜ್ ಮಾಡ್ಕೊತ ಇದ್ವಿ ಅಂದ್ರೆ ಮಷೀನು ಕರೆಕ್ಟ್ ಇರ್ತೈತಿ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ನಮ್ಗೆ ಸರ್ವಿಸಿಗೆ ಕೊಡೋ ಅಂಥ ಅವಶ್ಯಕತೆನೇ ಇರೋದಿಲ್ಲ, ನಾವೇ ಸರ್ವಿಸ್ ಮಾಡ್ಕೊಂಡಂಗೆ ಆಗ್ತೈತಿ. ಮಷಿನ್ನು ನಾವು ಚಂದಾಗಿ ಇಟ್ಕೊಂಡ್ರೆ ನಮಗೆ ಅದರಿಂದ ಇನ್ಕಮ್ ಬರ್ತೈತಿ. ಮಷಿನ್ ಹೆಂಗೆ ಬೇಕಾದಂಗೆ ಧೂಳು ಹಿಡಿಸ್ಬಿಟ್ವಿ ಅಂದ್ರೆ ನಮ್ಗೆ ಅದರಿಂದ ಇನ್ಕಮ್ ಬರೋದಿಲ್ಲ. ಅದ ನಮ್ಗೆ ದೇವರು, ಅದರಿಂದ ನಾವು ಅರ್ನಿಂಗ್ ಮಾಡತ್ತೀವಂದ್ರೆ ಅದನ್ನ ಚಂದ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ ಆಗಿರ್ತೈತಿ ನೋಡಿರಿ. ನಾನು ನೆಕ್ಸ್ಟ್ ವಿಡಿಯೋದಾಗ ಇದಕ್ಕಿಂತ ಇನ್ಫಾರ್ಮೇಷನ್ ಮಷಿನ್ ಬಗ್ಗೆ ನಿಮಗೆ ಕೊಡ್ಕೊತ ಹೋಗ್ತೀನಿ. ಹಂಗೆ ಟೇಲರಿಂಗ್ ಆರಿ ವರ್ಕಿನ ವಿಡಿಯೋಸ್ಗಳನ್ನ ಹಾಕಾತೀನಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech.